ಹಿಂತಿರುಗಿಸಿ ಉಸಿರನ್ನು ಬಿಡ್ತಾ ಮತ್ತೆ ಮುಂದೆ ತಗೊಂಡ್ಬರ್ಬೇಕು. ಉಸಿರು ತೆಗೆದುಕೊಳ್ತಾ, ಉಸಿರು ತೆಗೆದುಕೊಳ್ತಾ ಎಡಕ್ಕೆ, ಉಸಿರು ಬಿಡ್ತಾ ಮುಂದೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮ್ಮ ಕತ್ತು ಬಲಕ್ಕೆ, ಉಸಿರು ಬಿಡ್ತಾ ಮುಂದಕ್ಕೆ, ಉಸಿರು ತೆಗೆದುಕೊಳ್ತಾ ಬಲಕ್ಕೆ, ಉಸಿರು ಬಿಡ್ತಾ ಮುಂದಕ್ಕೆ, ಉಸಿರು ತೆಗೆದುಕೊಳ್ತಾ ಬಲಕ್ಕೆ, ಉಸಿರು ಬಿಡ್ತಾ ಮುಂದಕ್ಕೆ. ಮಾಡ್ತಾ ಇದ್ರ? ಮತ್ ಮಾಡ್ತಾನೆ ಇಲ್ವಲ್ಲ, ನೀಟಾಗಿ ಮಾಡಿ. ಬಿಟ್ಟು ನಿಮ್ಮ ಎಡಭಾಗಕ್ಕೆ ನಿಧಾನವಾಗಿ ತಿರುಗಿಸಿ, ನಿಮ್ಮ ಭುಜಕ್ಕೆ ಟಚ್ ಆಗಿ ಹಿಂಭಾಗಕ್ಕೆ ತಿರುಗಿ ಟಚ್ ಆಗಿ ಬರಬೇಕು. ಮತ್ತೆ ಭುಜಕ್ಕೆ ಟಚ್ ಆಗಿ ಮತ್ತೆ ಮುಂದೆ ಬರಬೇಕು. ಅದ ನಂತರ ಉಸಿರು ಬಿಡ್ತಾ ಮುಂದಕ್ಕೆ ತೆಗೆದುಕೊಂಡು ಬರಬೇಕು. ಫಸ್ಟ್ ಎಡಭಾಗದಿಂದ ನಿಧಾನವಾಗಿ ಉಸಿರು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನ ಬಿಡಿ. ನೆಕ್ಸ್ಟ್ ನಿಮ್ಮ ಬಲಭಾಗದಿಂದ ಕತ್ತನ್ನು ತಿರುಗಿಸಿ, ತಿರುಗಿಸಿ ಎಲ್ಲರೂ. ಓಕೆ, ನಿಮ್ಮ ಕತ್ತು ತಿರುಗಿಸಿದ ನಂತರ ಎಡಗೈ, ಎಡಗೈಯನ್ನ ತಿರುಗಿಸಿ, ಎಡಗೈ, ಎಡಗೈ. ಯಾಕೋ ಯಾಕ ಬಾಯಿ ಕಡೆ ನೆಳ ಬಾ, ಬಾಯಿ ಕಡೆ ನೆಳಗ್ ಬಾ. ಯಾರಿಗೆ ತಲೆ ತಿರುಗ್ತದ ಅವ್ರು ಬರ್ರಿ ಇಲ್ಲಿ ಕುತ್ಕೋ ಬರ್ರಿ, ಕುತ್ಕೋಪ್ಪ, ಕುತ್ಕೋ, ಕೆಳಗ್ ಕುತ್ಕೋ. ಒಂದ್ ಸ್ವಲ್ಪ ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿದು ಕುತ್ಕೊಡ್ರಿ. ನಿಮ್ಮ ಎಡಗೈ ತಿರುಗಿಸಿ. ನೆಕ್ಸ್ಟ್ ಹಿಂಭಾಗಕ್ಕೆ ತಿರುಗಿಸಿ, ಅದನ್ನೇ ಕೈಯನ್ನು ಮುಂಭಾಗ, ನೆಕ್ಸ್ಟ್ ಹಿಂಭಾಗ.
ಏ ಡುಮ್ಮೆ, ವಿಡಿಯೋ ಬಂದತ್ಲೇ ಡುಮ್ಮೆ. ಏ ಡುಮ್ಮ, ವಿಡಿಯೋ ಮಾಡತ್ನ ಇಲ್ಲಿ ನೆನಪಿಗಿರ್ಲಿ, ಸರ್ ನೋಡಿದ್ರೆ ಒದಿತಾರ ನೀನು.
ನೆಕ್ಸ್ಟ್ ನಿಮ್ಮ ಬಲಗೈ ಫಸ್ಟು ಹಿಂಭಾಗ ತಿರುಗಿಸಿ, ಹಿಂಭಾಗಕ್ಕೆ, ಹಿಂಭಾಗಕ್ಕೆ ತಿರುಗಿಸಿದ ನಂತರ ಮುಂಭಾಗಕ್ಕೆ, ಮುಂಭಾಗಕ್ಕೆ, ಎರಡು ಕೈ ಮುಂಭಾಗಕ್ಕೆ, ನೆಕ್ಸ್ಟ್ ಹಿಂಭಾಗಕ್ಕೆ. ಓಕೆ, ಸ್ನಾಯುಗಳಲ್ಲಿ ಕಟಿಯ ಭಾಗದ ಮೇಲೆ ಇರಬೇಕು. ಕಟಿಯ ಭಾಗವನ್ನ ನಿಮ್ಮ ಎಡಭಾಗದಿಂದ ತಿರುಗಿಸ್ಬೇಕು. ಎಡಭಾಗದಿಂದ ನಿಧಾನವಾಗಿ ತಿರುಗಿಸಿ, ಉಸಿರು ತೆಗೆದುಕೊಳ್ತಾ ತಿರುಗಿಸ್ಬೇಕು, ಉಸಿರು ಬಿಡ್ತಾ ಮುಂದೆ ಬರ್ಬೇಕು. ಓಕೆ, ಸಮಸ್ಥಿತಿ. ನೆಕ್ಸ್ಟ್ ನಿಮ್ಮ ಬಲಭಾಗ.
ಸರಿಯಾಗಿ ಮಾಡಿ.
ಕಾಶಿಲಿಂಗ ಏನು ಮರ ಡಿಗ್ ಡಿಗ್ ಜ.
ನಿಮ್ಮ ನಡ ಸರಿಲಾಯ್ತಾ? ಕೈಗಳು ಸಮಾನಾಂತರವಾಗಿರ್ಬೇಕು ನಮ್ಮ ಭುಜಕ್ಕೆ. ಭುಜಕ್ಕೆ ಕೈಗಳು ಸಮಾನಾಂತರವಾಗಿರ್ಬೇಕು. ಕುಂಬಾರ ಮುಂದೆ ಮುಂದೆ ನೋಡ. ಒಂದು ಇಷ್ಟೇ ಕುತ್ಕೊಳ್ಳಿ. ಮೊಣಕಾಲು ಕರೆಕ್ಟಾಗಿ ಮಾಡಿರಿ. ಇನ್ನೊಂದು 5 ಸೆಂಟಿಮೀಟರ್ ಕೆಳಗೆ ಬರ್ರಿ.
ಸರಿ, ಇಕ್ಕೋಬೇಕು ನೋಡ್ರಿ ಹೆಂಗ್ ಕೂತಾಳ್ರಿ.
ಇನ್ನೂ ಹೋಗಿಲ್ಲ, ಕರೆಕ್ಟ್ ಇರ್ಬೇಕು. ಇನ್ನೊಂದು 5 ಸೆಂಟಿಮೀಟರ್ ಮೇಲೆ, ಪೂರ್ತಿ ಅಲ್ಲ. ಇನ್ನೊಂದು 5 ಸೆಂಟಿಮೀಟರ್ ಮೇಲೆ, ಇನ್ನೊಂದು 5 ಸೆಂಟಿಮೀಟರ್ ಮೇಲೆ, ನಿಧಾನ ಮೇಲೆ 5 ಸೆಂಟಿಮೀಟರ್ ಮಾತ್ರ. ನೆಕ್ಸ್ಟ್ 5 ಸೆಂಟಿಮೀಟರ್. ಸಮಸ್ಥಿತಿ. ಕೈಗಳನ್ನು ಬಿಟ್ಟು ಬೇಡ ಅಂತ ಹೇಳಿದಿನ. ಏನಾಗ್ತಾ ಇದೆ ನೋಡ್ತಾ ಇರ್ಬೇಕು. ತಗಲಿಸ್ಬಿಟ್ಟು ಇಲ್ಲಿ ನೋಡಿ, ನಿಮ್ಮ ಕೈಗಳನ್ನ ನೀವು ಯಾರು ಮಾಡಬಾರ್ದು, ಜಸ್ಟ್ ನೋಡ್ತಾ ಇರ್ಬೇಕಷ್ಟೇ.
ಬರ್ತಾಳ್ರಿ ಮಾಡಕ್ ನಾವು ಹಿಂಗೆ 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 ಮಾಡುವ.
ಹಿಂಗ್ ಕೈ ಇರ್ತದಲ್ಲ, ಹಿಂಗ್ ಬೆರಳುಗಳನ್ನ ನೀವು ಮಾಡಬಾರ್ದು, ನೋಡ್ಬೇಕು. ಸಿಕ್ಕಿಸಿ ಈ ಟೈಪ್ ಮಾಡ್ಬೇಕು ಕೈಗಳನ್ನ. ಈ ಟೈಪ್ ಮಾಡಿ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ಮೇಲೆ ತೆಗೆದುಕೊಳ್ಬೇಕು, ಮಾಡಬಾರ್ದು. ನಿಮ್ಮ ಬೆರಳಿನ ಕಾಲ್ ಬೆರಳಿನ ತುದಿಯ ಮೇಲೆ ನಿಂತ್ಕೋಬೇಕು. ಇದು ತಾಡಾಸನ ಅಂತ. ಓಕೆ, ನಿಧಾನವಾಗಿ ಕೈಯನ್ನು ಮೇಲೆತ್ತ ಉಸಿರನ್ನ ನಿಧಾನವಾಗಿ ತೆಗೆದುಕೊಳ್ಳಿ. ಹಿಮ್ಮಡವನ್ನ ಮೇಲೆ ಎತ್ತಿ ಕಾಲ್ ಬೆರಳುಗಳ ಮೇಲೆ ಭಾರವನ್ನ ಹಾಕಿ ನಿಂತುಕೊಳ್ಳಿ. ಬ್ಯಾಲೆನ್ಸ್ ಮೇಂಟೈನ್ ಮಾಡಿ. ತೆಗೆದುಕೊಂಡು ಬನ್ನಿ. ಪಾದವನ್ನ ಹಿಮ್ಮಡವನ್ನ ನೆಲಕ್ಕೆ ನಿಧಾನವಾಗಿ ಕೈಯನ್ನು. ನೆಕ್ಸ್ಟ್ ಇದೇ ರೀತಿಯಾಗಿ ಇನ್ನೊಂದ್ ಸಾರಿ ಮಾಡೋಣ. ಇದು ತಾಡಾಸನ ಗೊತ್ತಾಯ್ತಾ ಇದು? ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಇದಕ್ಕೆ ನಾವ್ ಏನಂತ ಕರಿತೀವಪ್ಪ ಅಂದ್ರೆ ವೃಕ್ಷಾಸನ ಅಂತ ಕರಿತೀವಿ. ಏನಂತ ಕರಿತಾ ಇದ್ದೇವೆ? ವೃಕ್ಷಾಸನ. ಈ ವೃಕ್ಷಾಸನವನ್ನ ವಾಪಸ್ ಏನ್ ಮಾಡಪ್ಪ ಈಗ ನೀಟಾಗಿ ನಿಂತ್ಕೊಳ್ರಿ.
ಏಯ್, ಮಾಡಿದ ಮಾತ್ರ ಮಾಡ್ಬೇಕು. ಇದಕ್ಕನ್ನು ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನಿಮಗೆ ಏನಾಗ್ತದೆ, ದಣಿವಾಗ್ತದೆ ನೋಡ್ರಿ. ಇದನ್ನ ಮಾಡ್ಬೇಕಾದಾಗ ನಮ್ ಕಷ್ಟ ಅಂತ ಮಾಡಬಾರ್ದು. ಇದನ್ನ ಕಷ್ಟ ಅಂತ ಮಾಡಿದ್ರೆ ಇದು ಎಫೆಕ್ಟ್ ಆಗಲ್ಲ ನಮ್ ದೇಹಕ್ಕೆ. ನಮ್ ದೇಹಕ್ಕೆ ಇದ್ರ ಮೇಲೆ ಇದರಿಂದ ಏನಾದ್ರೂ ಒಂದು ಪರಿಣಾಮ ಆಗ್ಬೇಕು ಬೇಡ? ಒಳ್ಳೆ ರೀತಿಯ ಪರಿಣಾಮ ಆಗ್ಬೇಕಾದ್ರೆ ನಮ್ಮ ಮುಖದಲ್ಲಿ ಏನಿರ್ಬೇಕಪ್ಪ ಅಂದ್ರೆ, ಇತ್ತಪ್ಪ ಅಂದ್ರೆ ನಿಮ್ ಬಿಪಿನೂ ಕಡಿಮೆ ಆಗ್ತದೆ. ಹೌದು, ಬಿಪಿ ಏನಾಗ್ತದ?
ಕಡಿಮೆ.
ಕಡಿಮೆ ಆಗ್ತದೆ. ಈಗ ಅಂತ ತಿಳ್ಕೊಂಡು ಹೋಗಿ ವೃಕ್ಷಾಸನ ನೋಡಿ. ನಿಮ್ಮ ಬಲಭಾಗದ ಕಾಲು ಎಡಭಾಗದ ತೊಡೆಗೆ ಬ್ಯಾಲೆನ್ಸ್ ನ ಮೇಂಟೈನ್ ಮಾಡ್ಬೇಕು.
ವಿದ್ಯಾಶ್ರ.
ಇದನ್ನ ನಮ್ಮ ದೇಹ ಸಮಸ್ಥಿತಿಯಲ್ಲಿ ಇರುವಂತೆ ನೋಡ್ಕೋಬೇಕು. ಒಂದೇ ಕಾಲಿನ ಮೇಲೆ ನಮ್ಮ ಭಾರವನ್ನ ಹಾಕಿ ನಾವು ನಿಂತ್ಕೋಬೇಕಾಗತ್ತೆ. ಉಸಿರು ನಿಧಾನವಾಗಿ ತೆಗೆದುಕೊಂಡಿರ್ಬೇಕು. ನಿಧಾನವಾಗಿ ಕೈಯನ್ನ ಬಿಡಿ,
ದಪ್ ದಪ್ ಬೀಳ್ತಾರ್ರಿ.
ಆಮೇಲೆ ನಿಧಾನವಾಗಿ ಕಾಲನ್ನ ಬಿಡಿ.
ಈಗ ಬಿಟ್ಟು ನೋಡ್ರಿ, ದಬ್ ದಬ್.
ಇದು ಕೈಗಳನ್ನ ಈ ರೀತಿ ಮಾಡೋದು ಪರ್ವತ. ಸಂಪೂರ್ಣವಾಗಿ ಬ್ಯಾಲೆನ್ಸ್ ರೀತಿಯಲ್ಲಿ ನಿಂತ್ಕೋಬೇಕು. ರೂಢಿ ಮಾಡ್ಕೊಂಡ್ರೆ ಬರ್ತದ, ರೂಢಿ ಮಾಡ್ಕೋಬೇಕಷ್ಟೇ.
ಅಯ್ಯೋ ಗುಂಡಪ್ಪಿಲ್ಲಿ
ನಿಧಾನವಾಗಿ ಇರ್ಬೇಕು, ಅಕ್ಕಪಕ್ಕ ನೋಡಕ್ ಹೋಗ್ಬೇಡ್ರಿ. ನಿಮ್ಮ ಕೈಗಳು ಜಗ್ಗಿರ್ಬೇಕು. ಕೈಗಳನ್ನು ಜಗ್ಗಿರಿ. ಎಷ್ಟು ಸಾಧ್ಯ ಇದಾವೋ ಅಷ್ಟು ನಿಂತು. ಇದನ್ನ ನಮ್ಮ ದೇಹದ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಲು ಈ ಆಗ್ಲಿ. ಎಲ್ಲಾರ ಕೈ ಮುಂದೆ ಮಾಡಿ. ಏಯ್, ನಿನ್ ಹೆಸರೇನಪ್ಪ? ಮುಂದೆ ಮಾಡಪ್ಪ ಹಿಂಗ. ಹಿಂಗ್ ತಿರುಗಿಸಿ ನಿಧಾನವಾಗಿ ಕೈಯನ್ನ ಉಸಿರು ತೆಗೆದುಕೊಳ್ತಾ ಮೇಲೆ ಎತ್ತಿ, ಹಿಮ್ಮಡವನ್ನ ಮೇಲೆ ಎತ್ತಿ, ಬೆರಳಿನ ಮೇಲೆ ನಿಮ್ಮ ನಿಧಾನವಾಗಿ ಸಮಸ್ಥಿತಿಗೆ ಬನ್ನಿ.
ಇದ್ದಿಲ್ಲ ನೋಡ್ರಿ,
ಉಸಿರು ಬಿಡುತ್ತಾ ಕೈಯನ್ನ ಬನ್ನಿ ಮೇಲೆ.
ತೊಳಗ್ ಕುಂದಿರ್ತಾಳ್ರಿ ಇನ್ನ. ಹಾಕ ಕುಂಟಾಪಿಲ್ಲಿ ಟಾಪಿಲ್ಲಿ ಡಿಜೆ, ಕುಂಟಾಪಿಲ್ಲಿ ಡಿಜೆ ಹಕ್ಕ.
ಮುಂದೆ ನೋಡ್ರಿ, ನಿಧಾನವಾಗಿ ಕೈಯನ್ನ ಬಿಡಿ, ಕಾಲನ್ನು ಬಿಡಿ. ವೃಕ್ಷಾಸನವನ್ನ ಎಡಗಾಲಿನಿಂದ ಮತ್ತು ಬಲಗಾಲಿನಿಂದ 5 ಸಾರಿ ಅಂದ್ರೆ ಅವು 10 ಸಾರಿ. ಎರಡು ಆಸನಗಳ ಈಗ ಕುಳಿತು ಮಾಡುವಂತ ಆಸನಗಳನ್ನ ನೋಡೋಣ. ಯಾವ ಆಸನ? ಕುಳಿತು ಮಾಡುವಂತ ಸುಖಾಸನದಲ್ಲಿ ನಿಧಾನವಾಗಿ ಬಲಗಾಲನ್ನ ಎಡ ತೊಡೆಯ ಮೇಲೆ ಇಟ್ಕೊಂಡು ಆರಾಮ್ ಕುತ್ಕೋಬೇಕು. ಕುತ್ಕೊಳ್ಳಿ. ಇದು ಪದ್ಮಾಸನ. ಇದು ಪದ್ಮಾಸನ.
ಪದ್ಮಾಸನ. ಎರಡು ತೊಡೆಯ ಮೇಲೆ ನಿಮ್ಮ ಕಾಲುಗಳು ಬರಬೇಕು. ತೊಡೆಯ ಮೇಲೆ ನಿಮ್ಮ ಕಾಲುಗಳು ಬರಬೇಕು. ಗುಡ್. ತೊಡೆಯ ಮೇಲೆ ನಿಮ್ಮ ಕಾಲುಗಳು ಬರಬೇಕು. ಕುತ್ಕೊಂಡಿದ್ರಲ್ಲ, ಆರಾಮಾಗಿ ಉಸಿರು ತೆಗೆದುಕೊಡ್ರಿ. ಯಾರು ಮಾತಾಡಬಾರ್ದು. ಅರಬಳ್ಳಿ ಕುತ್ಕೋ, ಕಾಲುಗಳನ್ನ ಹಾಕೊಂಡು ಕುತ್ಕೋ. ಭದ್ರ ಯಾವ್ದೋ ಪದ್ಮಾಸನದಲ್ಲಿ. ಅವ್ರು ಮಾಡ್ತಾರ, ನೀವು ಮಾಡ್ಸಕ್ ಹೋಗ್ಬೇಡ್ರಿ. ಮತ್ ಕಾಲ್ ಜಗ್ಗಿರಿ ಅವ್ರದ್ದು. ಒಂದ್ನ ಇದು ಪದ್ಮಾಸನ. ಪದ್ಮಾಸನದೊಂದಿಗೆ ನಾವು ಮತ್ತೊಂದು ಆಸನವನ್ನ ಮಾಡ್ಬೇಕು. ಮತ್ತೊಂದು ಆಸನ ಯಾವ್ದಪ್ಪ ಅಂದ್ರೆ, ಇಲ್ಲಿ ನೋಡಿ, ನಿಮ್ಮ ಕೈಗಳನ್ನ ಪಕ್ಕದಲ್ಲಿ ಇಡಿ. ಪಕ್ಕದಲ್ಲಿ ಇಟ್ಟು ನಿಮ್ಮ ಪೃಷ್ಠ ಭಾಗವನ್ನ ಮೇಲೆತ್ತಬೇಕು, ಎತ್ತಿ ತೂಗ್ಬೇಕು. ಎಷ್ಟು ಸಾಧ್ಯ ಇದೆಯೋ ಅಷ್ಟು. ಇದಕ್ಕ ಏನಂತ ಕರೀತಾರಪ್ಪ ಅಂದ್ರೆ, ಓಕೆ, ಎಷ್ಟು ಸಾಧ್ಯ ಇದೆಯೋ ಅಷ್ಟು ಸಾರಿ ತೂಗ್ಬೇಕು. ನಿಮ್ಮ ಕಾಲುಗಳನ್ನ ಬಿಡಿ. ಪದ್ಮಾಸನದಿಂದ ಹೊರಗೆ ಬಂದು ಸುಖಾಸನದಲ್ಲಿ ಕುತ್ಕೊಂಡು ಎಕ್ಸರ್ಸೈಸ್ ಮಾಡಿದಂಗ ಆಗ್ತದೆ. ಸ್ವಚ್ಛ ನೀರ್ ಹಾಕಿ ಸ್ವಚ್ಛ ಮಾಡ್ಬಿಡು. ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ 30 ಡಿಗ್ರಿ ಮಾತ್ರ. ಇಲ್ಲಿ ನೋಡಿ, ನಾನು ಕಾಣಿಸ್ತಾ ಇದ್ದೀನ ನಿಮಗೆ? ನಿಮ್ ಕಾಲುಗಳನ್ನ ಚಾಚಿ ಮುಂದೆ. ಯಾಕ ಟೈಪ್ ತಿರುಗಿಸಿದ್ನಿ ಹೇಳ್ರಿ ನಿಮ್ಗ? ಅಲ್ಲ, ನಿಮ್ಗೆ ಯಾಕೆ ಕಾಲುಗಳು ಸಮಾಂತರವಾಗಿರ್ಬೇಕು. ನಿಮ್ಮ ಎರಡು ಹಸ್ತ ನಿಮ್ಮ ಪೃಷ್ಠದ ಭಾಗದಲ್ಲಿ ಒತ್ತಬೇಕು. ಬಿಡು. ಕಾಲ ನಿಲ್ಲಿಸು. ಈಗ ಆ ಕಾಲಿನಿಂದ ಮಾಡು.